ಎಲ್ಲರಿಗೂ ನಮಸ್ಕಾರ, ನಾನು Anusha Creator. ಇಂದು ಓಟ್ಸಿಂದ ಒಂದು ರೆಸಿಪಿ ಮಾಡೋದನ್ನ ತಿಳಿಸ್ತಾ ಇದ್ದೀನಿ. ಬೇಗ ಮಾಡ್ಕೋಬೋದು, ಬೆಳಗಿನ ಉಪಹಾರಕ್ಕಾದರೂ ಬೇಗ ಮಾಡ್ಕೋಬೋದು, ಸೊ ರಾತ್ರಿ ಊಟಕ್ಕಾದರೂ ನಾವು ಬೇಗ ಮಾಡ್ಕೋಬೋದು. ಯಾವ ಮಾಡಿಕೊಂಡ್ರು ಬೇಗ ಇಮಿಡಿಯೇಟ್ಲಿ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಸೊ ಈ ಒಂದು ನಾನು ಕಪ್ಪಷ್ಟು ಓಟ್ಸ್ ತಗೊಂಡು ಅದನ್ನು ಹುರಿಕೋಬೇಕು. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಬಿಸಿ ಮಾಡೋಕ್ಕೆ ಇಟ್ಟು ಅದರಲ್ಲಿ ಓಟ್ಸ್ ಹಾಕಿ ಹುರಿತಾ ಇದ್ದೀನಿ. ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಘಮ ಲೈಟಾಗಿ ಹುರ್ಕೋಬೇಕು, ತುಂಬ ಕಪ್ಪಾಗೋವರೆಗೂ ಹುರಿಬಾರ್ದು. ಒಂದೇ ಚಮಚ ತುಪ್ಪ ಸಾಕು, ಜಾಸ್ತಿ ಹಾಕ್ಕೋಬಾರ್ದು. ಇದೆಲ್ಲ ಹುರಿದಿಟ್ಕೋಬೇಕು. ಈಗ ಒಂದು ಪಾತ್ರೆ ತಗೊಂಡು ಇವು ಹುರಿದಿಟ್ಟು ಹುರಿದಿದ್ದೇವಲ್ಲ ಆ ಓಟ್ಸನ್ನು ಇದಕ್ಕೆ ಹಾಕ್ಕೋಬೇಕು. ತಣ್ಣಗಾಗ್ಲಿಕ್ಕೆ ಏನು ಬಿಡೋದು ಬೇಡ, ಬಿಸಿ ಇರೋದನ್ನೇ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಎಲ್ಲ ಓಟ್ಸನ್ನು ಇದಕ್ಕೆ ಹಾಕ್ಕೋಬೇಕು. ನಾನು ನೂರೈವತ್ತು ಗ್ರಾಮಷ್ಟು ಓಟ್ಸ್ ತೆಗೆದಿಟ್ಕೊಂಡಿದ್ದೀನಿ. ಈ ಓಟ್ಸಿಗೆ ಬಿಸಿ ಬಿಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಬಿಸಿ ಹಾಲಿರಬೇಕು, ಎಷ್ಟು ಬೇಕು ಅಷ್ಟು ಮೆಜರ್ಮೆಂಟ್ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಎಷ್ಟು ಜನಕ್ಕೆ ಬೇಕಾಗುತ್ತೆ ಅಂತ ನೋಡಿಕೊಂಡು ಕ್ವಾಂಟಿಟಿ ತೊಗೋಬೇಕು. ಅದೇ ಥರ ಹಾಲು ಕೂಡ ಸ್ವಲ್ಪ ಹಾಲು ಹೆಚ್ಚಿಗೆ ಹಾಕ್ಕೋಬೇಕು, ಏಕೆಂದರೆ ಅದು ಓಟ್ಸೆಲ್ಲ ಹೀರ್ಕೊಳ್ಳುತ್ತೆ. ಇದಕ್ಕೆ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಇಡೀ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮುಷ್ಟಿಷ್ಟು ಗೋಡಂಬಿ. ಅದನ್ನು ಕೂಡ ಹಾಲಲ್ಲಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಗೋಡಂಬಿನ ಕ್ಲೀನಾಗಿ ತೊಳೆದು ಹಾಕ್ಕೊಂಡಿದ್ದೆ ನಾನು. ಈ ಹಾಲಲ್ಲಿ ಅದು ಹೀರ್ಕೊಳ್ಳುತ್ತೆ, ಸಾಫ್ಟ್ ಆಗುತ್ತೆ. ಈಗ ನಾನು ಒಂದು ದೊಡ್ಡ ಆಪಲ್ ತಗೊಂಡು ತೊಳೆದಿಟ್ಕೊಂಡು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಕಿದಾಗೆಲ್ಲ ಸರಿ ಮಿಕ್ಸ್ ಮಾಡಬೇಕು, ಹಾಗೆ ಬಿಟ್ಟರೆ ಓಟ್ಸ್ ಗಟ್ಟಿಯಾಗುತ್ತೆ. ಆ ಕಾರಣಕ್ಕೆ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಹಣ್ಣು ಹಾಕಿದ ಮೇಲೂ ಕೂಡ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಬಾಳೆಹಣ್ಣು, ಒಂದು ಏಲಕ್ಕಿ ಬಾಳೆಹಣ್ಣು, ನಾಲ್ಕು ಬಾಳೆಹಣ್ಣು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಓಟ್ಸ್ ಹಾಕಿರೋದ್ರಿಂದ ಹಾಗೆ ಬಿಟ್ಬಿಟ್ರೆ ಗಟ್ಟಿಯಾಗುತ್ತೆ, ಆ ಕಾರಣಕ್ಕೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಟ್ಟಿ ಅನಿಸಿದರೆ ಮತ್ತೆ ನೀವು ಸ್ವಲ್ಪ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಬೇಕು.
ಈಗ ನಾನು ದಾಳಿಂಬೆ ಹಣ್ಣನ್ನು ಬಿಡಿಸಿ ಅದನ್ನೆಲ್ಲ ತೊಳೆದಿಟ್ಕೊಂಡು ಒಂದು ದೊಡ್ಡ ದಾಳಿಂಬೆ ಹಣ್ಣು ತೊಗೊಂಡು ಅದೆಲ್ಲ ಬೀಜದ ಹಾಕ್ಕೊಂಡು ಹಾಕ್ಕೊಳ್ತಾಯಿದ್ದೀನಿ. ಈಗ ದಾಳಿಂಬೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವೀಟ್ ಏನು ಹಾಕ್ಕೊಳ್ತಾ ಇಲ್ಲ, ಹಣ್ಣೇ ಸ್ವೀಟ್ ಇರೋದ್ರಿಂದ ಅದೇ ಸ್ವೀಟ್ ಅನಿಸುತ್ತೆ. ಹಾಲು ಮತ್ತು ಹಣ್ಣು ಸ್ವೀಟ್ ಏನು ಬೇಡ ಅನಿಸುತ್ತೆ. ನಿಮಗೆ ಬೇಕಾದ ಸ್ವೀಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು. ಈಗ ಓಟ್ಸ್ ರೆಸಿಪಿ ರೆಡಿ ಆಯಿತು ನಮಗೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಬೆಳಗ್ಗೆ ಬೇಗ ನಾವು ಫಲಾರ ಮಾಡೋಕ್ಕೆ ಅದನ್ನೇ ಉಪಯೋಗಿಸ್ಕೋಬೋದು. ಮತ್ತು ರಾತ್ರಿಯೂ ಡಿನ್ನರ್ಗೂ ಯೂಸ್ ಮಾಡ್ಕೋಬೋದು. ಮತ್ತು ಸಂಜೆ ಟೈಮಲ್ಲಿ ಸ್ನ್ಯಾಕ್ ಥರ ಅದನ್ನು ಯೂಸ್ ಮಾಡ್ಕೋಬೋದು. ಡಯಟ್ ಮಾಡೋರು ಯೂಸ್ ಮಾಡ್ಬೋದು. ವಯಸ್ಸಾಗಿರೋರಿಂದ ಹಿಡಿದು ಮಕ್ಕಳು ಎಲ್ಲ ತಿನ್ಬೋದು. ಮತ್ತು ಶುಗರ್ ಅವ್ರಿಗೆ ಅವ್ರಿಗೆ ಇದು ಫಲಾರ ಒಳ್ಳೆ ರೀತಿಯಾಗಿರುತ್ತೆ. ಈ ಥರ ತಿನ್ನೋದ್ರಿಂದ ಶುಗರ್ ಕಂಟ್ರೋಲಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you.